ಕವನದ ಶೀರ್ಷಿಕೆ ಪ್ರೇಮ ಪುಷ್ಪ. ಪ್ರೇಮ ಪುಷ್ಪವು ಅರಳಿ ನಗುವುದೇ ಹೇಳೇ ಓ ಸುಮತಿ. ನಾನು ದುಂಬಿಯಾಗಿರುವೆ, ನಿನ್ನನ್ನೇ ನಂಬಿರುವೆ, ಈ ಜೀವವಿರುವರೆಗೂ ನಾ ನಿನ್ನ ಪ್ರೀತಿಸುವೆ. ಚೆಂಗುಲಾಬಿಯು ಆದರೂ ನೀ ಹೆದರಬೇಡ ಮುಳ್ಳಿಗೆ, ಅರಳುವ ಮೊಗ್ಗು ಆದರೂ ನೀನು ಅಳುಕಬೇಡ ಬಳ್ಳಿಗೆ. ಮುಳ್ಳು ಚುಚ್ಚದಂತೆ ಎತ್ತಿಕೊಳ್ಳುವೆ ನಿನ್ನ, ಬಳ್ಳಿ ಬಾಡದಂತೆ ನೋಡಿಕೊಳ್ಳುವೆ ನಿನ್ನ. ಕೇಳೆ ಓ ಸುಮತಿ, ನೀ ಕೇಳೆ ಓ ಗೆಳತಿ. ಪ್ರೀತಿಯ ಮಕರಂದವನು ನೀ ನೀಡುಬಾರೆ ಓ ಚೆಲುವೆ, ವಿರಹದಿ ಸಾಯುವ ದುಂಬಿಗೆ ನೀನು ಅದರದಿ ಬದುಕಿಸು ಬಾ ಓ ರತಿಯೇ. ತುಟಿಗೆ ತುಟಿಯನ್ನು ಹಚ್ಚಿ ತುಟಿಯ ಹಾಲನ್ನು ನೀ ಕುಡಿಸು, ಅದರ ಮಧುವನ್ನು ನೀ ಹನಿಸು. ಕೇಳೆ ಓ ಸುಮತಿ, ನೀ ಕೇಳೆ ಓ ಗೆಳತಿ. ನಿನ್ನಯ ಪ್ರೀತಿಗೆ ಓ ಗೆಳತಿ ನನ್ನೀ ಜೀವನ ಮುಡಿಪಮ್ಮ, ನಮ್ಮಿ ಪ್ರೀತಿಯ ದೋಣಿಗೆ ದಡವ ಸೇರಿಸಲಿ ಜಲಜಮ್ಮ. ಪ್ರೀತಿಯ ಬಂಡಿಗೆ ಗಾಲಿ ಹರಡು, ಪ್ರೇಮಲೋಕಕ್ಕೆ ಪಾದವಿಡು. ಕೇಳೆ ಓ ಸುಮತಿ, ನೀ ಕೇಳೆ ಓ ಗೆಳತಿ.